It's your skin. Here you go. You're so welcome. You're welcome.
You most welcome.
Welcome.
Bharat ದೇಶದ ಬಿಸಿ ಬಿಸಿ ನೆತ್ತರು ಧಮನಿ ಧಮನಿಯಲಿ ತುಂಬಿರಲಿ. ವಾಲಲ ಲಾಲ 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 ಲಾಲ. ತೂಗುವ ಹಾಗೊಂದು ನಡುವಲ್ಲಿ ಸೇತುವೆಯು, ಆ ಊರ ಚೆಲುವೆ ಈ ಊರ ಚೆಲುವ ನದಿಯಂಚಲಿ ಓಡಾಡುತ್ತಾವೆ ಆದರೂ ಒಮ್ಮೆ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ ನೊಂದ ವಿರಹ ಗೀತೆ. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ ನೊಂದ ವಿರಹ ಗೀತೆ. Hi, welcome to my live, everybody. Welcome to my live. Hi, Lola W. Hello, hello. Please mention your place and language as well, so I can try and speak. Viraha Geete. Okay, hi. Welcome to my live. Please double tap on the screen so I will get a like. Double tap ಮಾಡ್ರಿ, ಲೈಕ್ ಬರುತ್ತೆ. Thank you so much. Welcome to my live.
ಕೇಳದೆ ನಿಮಗೀಗ. Welcome all to Sanjeevana Adigemane cooking live. ಕೇಳದೆ ನಿಮಗೀಗ ದೂರ. Kavya saying hi Lola, how are you? ನಡುವಲ್ಲಿ ಸೇತುವೆಯು, ಆ ಊರ ಚೆಲುವೆ ಈ ಊರ ಚೆಲುವ, ನದಿಯಂಚಲಿ ಓಡಾಡುತ್ತಾ ಒಂದಾದರು ಹೀಗೆ. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ, ಒಂದು ಹೆಣ್ಣಿನ ನೊಂದ ವಿರಹ ನೊಂದ ವಿರಹ ಗೀತೆ. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ. Hi, welcome all, welcome to my live. Please like ಕೊಡಿ. ನಿಮಗೆ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ಸಂಜೀವನ ಅಡುಗೆ ಮನೆ ಕುಕ್ಕಿಂಗ್ ಚಾನಲ್ ಕನೆಕ್ಟ್ ಆಗಿ. ಹಗ್ಗದ ಉಯ್ಯಾಲೆ ತೂಗುವ ಹಾಗೊಂದು ನಡುವಲ್ಲಿ ಸೇತುವೆಯು.
ನಿಂಪ್ಲೆ ನಿಂಪ್ಲೆ ಕ್ಲಾಕ್ ಸ್ಕೂಲ್.
ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ, ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ, ಹಾರಾಡುವ ಅರಗಿಳಿಗಳ ಮಾತಾಡಿಸಿ ಮುದ್ದಾಡುವ, ಕಾಮನ ಬಿಲ್ಲಿರುವ ಜಾರುತ್ತಾ ನಾವಾಡುವ, ಹಗಲು ಇರುಳು ಒಂದಾಗಿ ಸೇರುವ, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು. ಹೋ ಎಂಥ ಮಾತಾ, ಹೋ ಎಂಥ ಮಾತಾಡಿದೆ ಇಂದು ನೀ, ಎಂಥ ಮಾತಾಡಿದೆ, ನನ್ನ ಮನಸ್ಸಿನ ಭಾವನೆ ನೀನೇ ಹೇಳಿ.